ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಜ್ಜ. ನಾನು ನಿಮಗೆಲ್ಲ ಒಂದು ಕತೆ ಹೇಳ್ತೀನಿ, ಕೇಳ್ತಿರಲ್ಲ? ಹಾಗೆ ಪ್ಲೀಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗಾದ್ರೆ ಕತೆ ಪ್ರಾರಂಭಿಸೋಣವೇ?
9. ಬಾಳೆಹಣ್ಣು ಯಾರಿಗೆ ಸಿಕ್ಕಿತು? ಆನೆಮರಿ ಜಿನಾಗೆ ದಿನವೂ ತಿರುಗಾಟವೆಂದರೆ ಬಲು ಇಷ್ಟ. ಒಂದು ದಿನ ಅದು ಹೀಗೆ ಅರಣ್ಯದಲ್ಲಿ ತಿರುಗುತ್ತಿದ್ದಾಗ ಅದಕ್ಕೆ ಒಂದು ಬಂಡೆಯ ಮೇಲೆ ಬಾಳೆಹಣ್ಣಿನ ಒಂದು ದೊಡ್ಡ ಗೊನೆ ಕಾಣಿಸಿತು. ಅದನ್ನು ನೋಡಿ ಜಿನಾ ಆಶ್ಚರ್ಯಪಟ್ಟಿತು. ಇದು ಯಾರದ್ದು? ಇದನ್ನು ಯಾರೋ ಈ ಬಂಡೆಯ ಮೇಲಿಟ್ಟು ಮರೆತು ಹೋಗಿರಬೇಕು ಎಂದು ಅದು ಯೋಚಿಸಿತು. ಆನೆಯು ಅಲ್ಲೇ ಇದ್ದ ಒಂದು ಹಾವನ್ನು, ಈ ಬಾಳೆಹಣ್ಣು ನಿನ್ನದೇ ಎಂದು ಕೇಳಿತು. ನನ್ನದಲ್ಲ ಎಂದು ಹೇಳಿ ಹಾವು ಹೊರಟು ಹೋಯಿತು. ಸ್ವಲ್ಪವೇ ಸಮಯದಲ್ಲಿ ಅಲ್ಲಿಗೆ ಒಂದು ಜಿರಾಫೆ ಬಂತು. ಈ ಬಾಳೆಹಣ್ಣು ನಿನ್ನದೇ ಎಂದು ಜಿನಾ ಆ ಜಿರಾಫೆಯನ್ನು ಕೇಳಿತು. ಬಾಳೆಹಣ್ಣು ನೋಡಿದರೆ ತಿನ್ನಲು ಆಸೆಯಾಗುತ್ತದೆ, ಆದರೂ ಈ ಹಣ್ಣು ನನ್ನದಲ್ಲ ಎಂದು ಹೇಳಿ ಜಿರಾಫೆಯು ಹೊರಟು ಹೋಯಿತು. ಆಮೇಲೆ ಆನೆ ಜಿನಾವು ಅಲ್ಲಿಂದ ಹೊರಟು ಹೋಯಿತು. ಆಮೇಲೆ ಅಲ್ಲಿಗೆ ಒಂದು ಕರಡಿ ಬಂತು. ಅದು ಬಾಳೆಹಣ್ಣು ನೋಡಿ ಅದನ್ನು ತಿನ್ನಬೇಕೆಂದು ಹತ್ತಿರಕ್ಕೆ ಹೋಯಿತು. ಅಷ್ಟರಲ್ಲಿ ಮರದ ಮೇಲೆ ಪರಪರ ಎಂದು ಸದ್ದಾಯಿತು. ಅಲ್ಲಿಗೆ ಒಂದು ಕೋತಿಗಳ ಗುಂಪು ಬಂದಿತ್ತು. ಆ ಕೋತಿಗಳು ಬಾಳೆಹಣ್ಣುಗಳನ್ನು ಕಂಡೊಡನೆಯೇ, ಆಹಾ, ಎಂತಹ ಮಜಭೂತಾದ ಬಾಳೆಹಣ್ಣುಗಳು ಎಂದು ಆತುರಾತುರವಾಗಿ ಎಲ್ಲ ಹಣ್ಣುಗಳನ್ನು ಕೆಲವೇ ಕ್ಷಣಗಳಲ್ಲಿ ತಿಂದು ಮುಗಿಸಿದವು.
ಕತೆ ಕೇಳಿದ್ರಲ್ಲ, ಹಾಗಾದರೆ ಬಾಳೆಹಣ್ಣು ಯಾರಿಗೆ ಸಿಕ್ತು ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಕಥೆಯೊಂದಿಗೆ ಸಿಗ್ತೀನಿ. ನಿಮಗೆಲ್ಲ ರಾಮಜ್ಜನ ಧನ್ಯವಾದಗಳು.